You are watching TV 46 News Kannada.
ಮಕ್ಕಳಿಂದಲೇ ಸಂಸ್ಕಾರ ಕಲಿಸುವ ಮೂಲಕ ದುಶ್ಚಟಗಳಿಂದ ದೂರವಿರಲು ಸಾಧ್ಯವಾಗುತ್ತದೆ, ಜೊತೆಗೆ ಉತ್ತಮ ಸಮಾಜ ನಿರ್ಮಿಸಬಹುದು ಎಂದು ಹಳೇಬೀಡು ಪುಷ್ಪಗಿರಿ ಮಠದ ಮಠಾಧೀಶರಾದ ಸೋಮಶೇಖರ ಮಹಾಸ್ವಾಮೀಜಿ ಹಿತನುಡಿ ನುಡಿದರು. ನಗರದ ಎಸ್ಪಿ ಕಚೇರಿ ಸಭಾಂಗಣದಲ್ಲಿ ಗುರುವಾರದಂದು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತು ಸೇವನೆ ಮತ್ತು ಅಕ್ರಮ ಸಾಗಾಟ ವಿರೋಧಿ ದಿನಾಚರಣೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಅಮೂಲ್ಯವಾದ ಜೀವನವನ್ನು ಸಾರ್ಥಕತೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಮಾದಕ ವಸ್ತು ಸೇವನೆಯಿಂದ ದೂರವಿದ್ದು ಸಮಾಜದಲ್ಲಿ ಉತ್ತಮ ಕೆಲಸ ಮಾಡೋಣ. ಇರುವ ಮಠ ಮಾನ್ಯ, ಚರ್ಚ್, ಮಸೀದಿ ಹಾಗೂ ದೇವಸ್ಥಾನ ಇರಬಹುದು ಸೇರಿದಂತೆ ಎಲ್ಲ ಧರ್ಮ ಕೇಂದ್ರಗಳ ಮೂಲಕ ಈ ಬಗ್ಗೆ ಅತಿ ಹೆಚ್ಚು ಜಾಗೃತಿಗೊಳಿಸಬೇಕು. ರಾಜ್ಯ 15 ಜಿಲ್ಲೆಗಳಲ್ಲಿ ನಮ್ಮ ಸ್ವಯಂ ಸೇವಕರು ಕೆಲಸ ಮಾಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋಣ ಎಂದರು. ಇನ್ನು ಅಕ್ರಮ ಸಾಗಾಟವನ್ನು ತಡೆಯುವ ನಿಟ್ಟಿನಲ್ಲಿ ಎಲ್ಲರಿಗೂ ಅರಿವು ಮೂಡಿಸುವ ಕೆಲಸ ಮಾಡಲು ಕರೆ ನೀಡಿದರು. ಚಿಕ್ಕನಾಳ್ ಮಸೀದಿ ಧರ್ಮಗುರು ನಾಸಿರ್ ಮಾತನಾಡಿ, ಗಾಂಜಾ ಇವೆಲ್ಲ ಸಮಾಜದಲ್ಲಿ ತಡೆಯುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಪಣ ತೊಡಬೇಕಾಗಿದೆ. ಕಾನೂನು ಬಾಹಿರ ಮಾದಕ ವಸ್ತು ಸೇವನೆ ಹಾಗೂ ಅಕ್ರಮ ಸಾಗಾಣಿಕೆ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ. ಪ್ರಸ್ತುತದಲ್ಲಿ ಯುವ ಜನಾಂಗವು ತಮ್ಮ ಫ್ಯಾಷನ್ ಮೂಲಕ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಈ ಎಲ್ಲ ಸಂಘ ಸಂಸ್ಥೆಗಳು ಕೈಜೋಡಿಸಿ ಸಮಾಜದಲ್ಲಿ ಇಂತಹ ಅನಿಷ್ಟವನ್ನು ಬೇರು ಸಮೇತ ಕಿತ್ತೊಗೆಯಬೇಕಾಗಿದೆ ಎಂದು ಹೇಳಿದರು. ಸೆಂಟ್ ಜೋಸೆಫ್ ಶಾಲೆಯ ಧರ್ಮಗುರುಗಳು ಅರುಣ್ ಲೋಬೋ ಮಾತನಾಡಿ, ಓದುವ ಸಮಯದಲ್ಲಿ ಓದುವ ಕಡೆ ಗಮನ ಕೊಟ್ಟು ಶಿಕ್ಷಣ ಪಡೆದರೆ ಮುಂದಿನ ಭವಿಷ್ಯ ಉಜ್ವಲವಾಗುತ್ತದೆ. ಏನಾದರೂ ದುಶ್ಚಟಗಳಿಗೆ ದಾಸರಾದರೆ ಜೀವನದಲ್ಲಿ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಮಾದಕ ವಸ್ತುಗಳು ಪಡೆಯುವುದು ಈಗ ಯುವಕರಲ್ಲಿ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಆದರೆ ಆರೋಗ್ಯದ ಬಗ್ಗೆ ಯೋಚಿಸುವ ಮನಸ್ಸು ಮಾಡುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜನರಲ್ಲಿ ಜಾಗೃತಿ ಮುಖ್ಯ. ಉತ್ತಮ ವಾತಾವರಣದಲ್ಲಿ ಮಕ್ಕಳು ಬೆಳೆದರೆ ಸಮಾಜದಲ್ಲಿ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಬಹುದು ಎಂದರು. ಎಸ್ಪಿ ಮೊಹಮ್ಮದ್ ಸುಜಿತಾ ಮಾತನಾಡಿ, ಜೂನ್ 26ರಂದು ವಿಶ್ವ ಮಾದಕ ವಸ್ತು ಸೇವನೆ ವಿರೋಧಿ ದಿನ ಹಾಗೂ ಅಕ್ರಮ ಸಾಗಾಣಿಕೆ ವಿರೋಧಿ ದಿನವಾಗಿ ಆಚರಿಸಲಾಗುತ್ತದೆ. ಎಲ್ಲರೂ ನಮ್ಮ ಜೊತೆ ಎಲ್ಲರೂ ಒಗ್ಗಟ್ಟಾಗಿ ಸಹಕರಿಸಿದಾಗಲೇ ನಿರ್ಮೂಲನೆ ಮಾಡಲು ಸಾಧ್ಯ. ಯುವಶಕ್ತಿ ಎಚ್ಚರವಾಗಿ ಇಂತಹ ದುಶ್ಚಟಗಳಿಗೆ ಹೋಗದೆ ನಿಲ್ಲಿಸಲು ಮುಂದಾಗಬೇಕು ಎಂದರು. ಸಮಾಜದಲ್ಲಿ ಜವಾಬ್ದಾರಿಯುತ ನಾಗರಿಕರಾದರೆ ಸಾಕು. ಮನೆ ಬಾಗಿಲಿಗೆ ಇಂತಹ ಮಾದಕ ವಸ್ತು ಬಾರದಂತೆ ಪೋಷಕರು ಗಮನ ಹರಿಸಬೇಕು. ಡ್ರಗ್ಸ್ ಮಾರಾಟ ಸೇವನೆ ತಡೆಯಲು ಪೊಲೀಸ್ ಇಲಾಖೆ ಜೊತೆ ಎಲ್ಲ ಸಂಘ ಸಂಸ್ಥೆಯ ಸಹಕಾರ ಬಹಳ ಅತ್ಯಗತ್ಯವಾಗಿದೆ ಎಂದು ತಿಳಿಸಿದರು.
ಆಹ್ವಾನಿಸಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ಇದರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ನಮ್ದು ಈಗಾಗಲೇ ಎಲ್ಲ ರಾಜ್ಯದಾದ್ಯಂತ ಸುಮಾರು 10-15 ಜಿಲ್ಲೆಗಳಲ್ಲಿ ನಮ್ಮ ಸ್ವಯಂ ಸೇವಕರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ಹಳ್ಳಿ ಹಳ್ಳಿಲೂ ಕೂಡ ಈ ವ್ಯಸನ ಮುಕ್ತ ಸಮಾಜವನ್ನು ಕಟ್ಟೋದಕ್ಕೆ ಏನೇನು ಬೇಕು ಅದರ ಕ್ರಮಗಳನ್ನು ನಾವು ತಗೊಳ್ತೇವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅದಕ್ಕೆ ಇಲಾಖೆಯವರು ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳು ಸಹಕರಿಸಬೇಕು. ಅಥವಾ ನಾವು ಧರ್ಮಗುರುಗಳಾಗಿ ನಿಮ್ಮ ಜೊತೆ ನಾವು ಸಹಕಾರ, ನಮ್ಮ ಜೊತೆ ನಿಮ್ಮ ಸಹಕಾರ ಸದಾ ಈ ಸಮಾಜ ಉನ್ನತ ಸಮಾಜಕ್ಕೆ ನಾವೆಲ್ಲರೂ ಶ್ರಮಿಸೋಣ, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಮಾತನ್ನು ಮುಕ್ತಾಯ ಮಾಡ್ತೀವಿ. ನಮಸ್ಕಾರ.
ನಗ್ತಾ ಇರ್ತೀವಿ, ನಮ್ಮ ಕೈಲಿ ಏನಿದೆಪ್ಪ, ನಮ್ಮ ಕೈಲಿ ಏನೂ ಇಲ್ಲ, ಬರೀ ಸ್ಕೂಲ್ಗೆ ಹೋಗ್ತೀವಿ. ಆದರೆ ನಾವೇನು ಉದ್ದೇಶ ಇಟ್ಕೊಂಡು ಮಾತಾಡ್ತಾ ಇದ್ದೀವಿ, ನಾವು ಏನು ಉದ್ದೇಶ ಇಟ್ಕೊಂಡು ನಮ್ಮ ಜೀವನವನ್ನು ಮಾಡ್ತೀವಿ, ಮುಂದಿನದಲ್ಲಿ ಅದನ್ನೇ ನಮ್ಮದು ನಾವು ಏನು ಸಮಾಜದಲ್ಲಿ ಇರ್ತೀವಿ, ಆ ಸಮಾಜದಿಂದ ಗೋಲ್ ಆಗುತ್ತೆ. It reflects the society ಅಂತ ಅಂತಾರೆ. ಈಗ ಪೊಲೀಸ್ ಕೆಲಸ ಏನು, ತಮ್ಮದೆಲ್ಲ ಕೆಲಸ ಏನು ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗ ನಮ್ಮದು ಫಾದರ್ ಸಾಹೇಬ್ರು ಹೇಳಿದ್ರು ಏನಂತಂದ್ರೆ, ಆಕ್ಸೆಸ್ ಟು ಡ್ರಗ್ಸ್. ನಮ್ಮ ಡ್ರಗ್ಸ್ ಈಗ ಮುಂಚೆಲ್ಲ ಇದ್ರೆ ಬೇರೆ ಏನೋ ಜಿಲ್ಲೆದಲ್ಲಿ ಇತ್ತು, ಬೇರೆ ಏನೋ ರಾಜ್ಯದಲ್ಲಿ ಇತ್ತು, ಇಲ್ಲ ಬೇರೆ ಏನೋ ದೇಶದಲ್ಲಿ ಇತ್ತು ಅಂತ ನಾವು ಹೇಳ್ತಾ ಇದ್ವಿ. ಆದರೆ ಇತ್ತೀಚೆಗೆ ಪಕ್ಕ ಮನೆ ಪಕ್ಕ, ಈಗ ನಮ್ಮ ನಾವು ಇರುವ ಮನೆಯಲ್ಲಿ ಇದೆ. ಈಗ ನಾವು ನಮ್ಮ ಪೊಲೀಸ್ ಆಫೀಸರ್ ಮೀಟಿಂಗ್ ಮಾಡೋ ನಾವು ಹಲವಾರು ಸತಿ ಹೇಳ್ತೀನಿ, ಈಗ ನಮ್ಮ ಬಾಗಿಲಿಗೆ ಬಂದಿದೆ. It is come.
ಕಾರ್ಯಕ್ರಮದಲ್ಲಿ ಸೆಂಟ್ ಜೋಸೆಫ್ ಶಾಲೆಯ ಧರ್ಮಗುರುಗಳಾದ ಅರುಣ್ ಲೋಬೋ, ಅಂತಾರಾಷ್ಟ್ರೀಯ ಹಾಕಿ ಪಟು ಮೋಹಿತ್, ಅಪರ ಪೊಲೀಸ್ ಅಧಿಕಾರಿ ಎಂಕೆ ತಮ್ಮಯ್ಯ, ಅಪರ ಪೊಲೀಸ್ ಅಧೀಕ್ಷಕ ವೆಂಕಟೇಶ್ ನಾಯ್ಡು, ಅಖಿಲ ಭಾರತ ವೀರಶೈವ ಜಿಲ್ಲಾ ಘಟಕದ ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.